ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಮುಸ್ಟೂರು ಗ್ರಾಮ ಪಂಚಾಯತಿಯಲ್ಲಿ ಮುಸ್ಟೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಶ್ರೀಮತಿ ಗೌರಮ್ಮರವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ಹಮ್ಮಿಕೊಳ್ಳಲಾಯಿತು. ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಶ್ರೀಮತಿ ಆಶಾ, ಸದಸ್ಯರುಗಳಾದ ಶ್ರೀಮತಿ ಸಾಕಮ್ಮ, ಶ್ರೀಮತಿ ಅನಿತಾ, ಶ್ರೀಮತಿ ಶ್ರುತಿ, ಶ್ರೀಮತಿ ರಾಧಮ್ಮ, ಶ್ರೀಮತಿ ಶಾರದಮ್ಮ, ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಾದ P D O Jayappa, bill collector Nagaraj, Boramma ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಈ ಸಾಮಾನ್ಯ ಸಭೆಯಲ್ಲಿ ಮೂಲಭೂತ ಸೌಕರ್ಯಗಳ ಬಗ್ಗೆ, ಜನಪರ ಕೆಲಸಗಳ ಬಗ್ಗೆ ಹಾಗೂ ಈ ಸ್ವತ್ತುಗಳ ಬಗ್ಗೆ ಚರ್ಚಿಸಲಾಯಿತು. ಕಟ್ಬೇಕು ಅವರು ಕಂದಾಯ.
ಪ್ರೆಷರ್ ಏನೋ ಡಿಮ್ಯಾಂಡ್ ಆಗಿಲ್ಲ
ಡಿಮ್ಯಾಂಡ್ ಆಗಿಲ್ಲ.
ಹಾಂ
ಅಲ್ಲಿ. ಅಂದ್ರೆ ಏನಾಗಿದೆ ಅಂದ್ರೆ, ಅರ್ಧ ಜಮೀನು ನಮ್ಮ ಪಂಚಾಯತಿ ವ್ಯಾಪ್ತಿ ಬರುತ್ತೆ, ಇನ್ನು ಅರ್ಧ ಜಮೀನು ದೊಣ್ಣೆಲೆ ಪಂಚಾಯತಿ ವ್ಯಾಪ್ತಿ ಬರುತ್ತೆ.
ಅರ್ಧ ಜಮೀನು ದೊಣ್ಣಳ್ಳಿ ಪಂಚಾಯತಿ.
ಹ್ಞೂ
ಸೊ ಅದು ಮೊನ್ನೆ ನನಗೂ ಗೊತ್ತಾಗ್ಲಿಲ್ದಾಗ ಹಿಂಗ ಅಂತಂದು ಯಾರೋ ನಿಮ್ಮಂತರ ಹೇಳಿದಾಗ ಕೇಳಿಂದ ಈಗ ದಾಖಲೆ ಕೊಡ್ತಾರೆ. ಇನ್ನು ಕೊಟ್ಟೋದ್ರೆ ಬಂದಿಲ್ಲ.
ಹ್ಞೂ.
ಎಷ್ಟಾಗೈತಿ ಏನೋ ಅಲ್ನೇಷನ್ ಆಗಿರೋದು ಎಷ್ಟೈತೆ, ಅಷ್ಟಕ್ಕೆ ದುಡ್ಡು ಕಟ್ಟೋದು ಎಷ್ಟು ಅಂತಂದೇಳಿ ಅಂದು, ನೋಡಪ್ಪ ಇಷ್ಟು ಆಕತಿ ಬರ್ರಿ ಅಂತಂದೇಳಿ ಕೇಳಿ ಅವತ್ತು ತಂದು ಬಂದು ಹೋದ್ರೆ ತಿನ್ಸುವನ ಬಂದಿಲ್ಲ.
ಅವ್ರು ಯಾರು ಸರ್ ಓನರ್?
ಅದು ಬಿಟ್ಟರೆ ಅಣ್ಣ
ಯಾರು ಸರ್ ಓನರ್?
ಓನರು
ಓನರ್
ಓನರ್ ಅವ್ರ ಹೆಸರು ರಾಮಲಿಂಗಪ್ಪ ಏನ
ಮಹಾಲಿಂಗಪ್ಪ, ಮಹಾಲಿಂಗಪ್ಪ.
ಅಲ್ಲ,
ಮಾಲಿಂಗಪ್ಪ, ಮಾಲಿಂಗಪ್ಪ ಅಲ್ಲಿ ಅಲ್ಲಿ ಐತಾನೆ ಇಲ್ಲಿ ಮಾಲಿಂಗಪ್ಪ, ಮಾಲಿಂಗಪ್ಪ ತಂದೆ ಸಣ್ಣಲಿಂಗಪ್ಪ, ಸಣ್ಣ ಸತ್ಯಪ್ಪ ಅಂತಂದೇಳಿ ಒಂದು ಅಲ್ನೇಷನ್ ಆಗಿರೋದು.
ವರ್ಷದ. ವರ್ಷನೇ ಮೀಟಿಂಗ್ ಮೀಟಿಂಗ್
ಹ್ಞೂ
ಅವ್ರ ಹೆಸರಿಗೆ ಇದು ಮಾಡ್ಕೊಂತ ಇದು ಮಾಡೋದು.
ಜಲಜೀವನ್ ಮಿಷನ್ ಅಡಿಯಲ್ಲಿ ಓವರ್ ಟ್ಯಾಂಕ್ ನಿರ್ಮಿಸಿದ್ದು, ಓವರ್ ಟ್ಯಾಂಕಿನಲ್ಲಿ ನೀರು ತುಂಬಿಸಿದ ಹಿನ್ನೆಲೆಯಿಂದ ಅಧ್ಯಕ್ಷರಾದ ಗೌರಮ್ಮರವರು ಹಾಗೂ ಪಿಡಿಒ ಜಯಪ್ಪರವರು ದೂರವಾಣಿ ಮುಖಾಂತರ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡರು.
ಬರ್ತೀನಿ ಬರ್ತೀನಿ ಅಂತ ಬರೀ ಹಂಗೆ ಹೇಳ್ಕೊಂತಿರ್ತೀಯ, ಬರ್ತೀಯಣ್ಣ? ನೋಡೋಣ, ನಾಳೆ ಎಷ್ಟೊತ್ತಿದ್ರು ಬಾ. ದಿನ ಇದನ್ನೇ ಹೇಳ್ಬೇಡ.
ಬಂದು ಫಸ್ಟ್ ರಿಪೇರಿ ಮಾಡ್ರಿ, ಬಂದು ಫಸ್ಟ್ ಇದನ್ನ ರಿಪೇರಿ ಮಾಡಿ ಟ್ಯಾಂಕಿಗೆ ನೀರು ಏರಿಸ್ರಿ.
ರಿಪೇರಿ ಮಾಡ್ಕೊಳ್ಳಿ. ಹಾ, ಬರ್ರಿ, ನಾಳೆ ಬರ್ರಿ.
ನಾಳೆ ಬರ್ತೇನೆ. ಹಾ ಸರಿ.
ದಿನ ನಾಳೆ ನಾಳೆ ಅನ್ಬೇಡ, ನಾಳೆ ಬಾರಣ.
ಏನೋ ವಾಲ್ ಉಚ್ಕೊಂಡಿದ್ರು. ಮುಸ್ಟೂರು ಹಬ್ಬದ ಮುಂದೆ ನಿಮ್ಗೆ ಹೇಳಿದ್ವಿ, ಬಿಟ್ಟಿದ್ ಬಿಟ್ಟು ಆ ಟ್ಯಾಂಕಿ ನೀರ್ ಕಲೆಕ್ಷನ್ ಕೊಟ್ಟು ಊರೊಳಗೆ ನೀರ್ ಬಿಡ್ರಿ ಅಂತ ಹಬ್ಬದಾಗ.
ಹಲೋ, ಏನಣ್ಣ? ಅಣ್ಣ, ಹೋಗಿದ್ದಣ್ಣ ಮೊನ್ನೆ ನಮ್ಮ ಮೀಟಿಂಗ್ದಾಗ ಹಾಕಕ್ಕೆ ಅಂತ ಹೇಳಿದ್ರು.
ಅಲ್ಲ, ಈಗ ಮುಷ್ಟೂರು ಹಬ್ಬದಲ್ಲೇ ನೀರ್ ಬಿಟ್ಟು ಊರೊಳಗೆ ನೀರ್ ಬಿಡ್ರಿ ಏನಂತ ಗೊತ್ತಾಗತ್ತೆ ಅಂತಂದ್ರೆ ಮುಷ್ಟೂರು ಹಬ್ಬದಾಗೆ ಹೇಳಿದ್ವಿ, ಅದು ಕೆಲಸ ಆಗ್ಲಿಲ್ಲ.
ಅದು ಕೇಳಿ ಕಾಲ್ ಮಾಡ್ತೀನಿ.
ಸೊ ಈಗ ನಾವಾಗಿ ಪರ್ಮಿಷನ್ ಕೊಟ್ಟಿದ್ದೇವೆ, ನೀವು ಮಾಡ್ತಾ ಇಲ್ಲ.
ಅಲ್ಲ
ನೀವಾಗಿ ಬಂದು ಪರ್ಮಿಷನ್ ಕೇಳಿದಾಗ ಮತ್ತೆ ಆ ಟ್ಯಾಂಕ್ ಬಿತ್ತು ಅಂದ್ರೆ ಮತ್ತೆ ಟ್ಯಾಂಕ್ ಕಟ್ಸ್ ಮಾಡಕ್ಕಾಗತ್ತೆ ಅಧ್ಯಕ್ಷ ಹೇಳ್ತಾ ಇದಾರೆ.
ಅಲ್ಲ ಅಣ್ಣ.